Hi friends, welcome back to our channel. ನಾನು ನಿಮ್ಮ ಅಶ್ವಿನಿ. ಎಲ್ಲರೂ ಹೇಗಿದ್ದೀರಾ? ನಾನಂತೂ ತುಂಬ ಚೆನ್ನಾಗಿದ್ದೀನಿ, ಹಾಗೆ ನೀವು ಕೂಡ ತುಂಬ ಚೆನ್ನಾಗಿದ್ದೀರ ಅಂತ ಅನ್ಕೋತಾ ಇದ್ದೀನಿ. ಈ ವಿಡಿಯೋ ಏನಪ್ಪ ಹಿಂಗೆ ಬರ್ತಾ ಇದೆ ಅಂತ ಅನ್ಕೋಬೇಡಿ. ಅಜಯ್ ಮತ್ತು ಭ್ರಮರ ಸೇರ್ಕೊಂಡು ಮಾಡಿರೋಂಥ ವಿಡಿಯೋ ಇದು. ನನಗೂ ಕೂಡ ಗೊತ್ತಿಲ್ಲ ಯಾವ ಥರ ಮಾಡೋದು ಅಂತ ಹೇಳಿ. ಅವನು ಈ ಥರ ಮಾಡ್ತಾ ಇರ್ತಾನೆ, ಏನಾದ್ರು ಒಂದು ಕೆಲಸ ಮೊಬೈಲ್ ಸಿಕ್ಕರೆ ಸಾಕು ಅಂತಂದು ಮೊಬೈಲ್ ತೊಗೊಂಡು ಇಬ್ಬರು ಕೂಡ ಈ ಥರ ವಿಡಿಯೋ ಮಾಡ್ಕೊಂಡಿದ್ದಾರೆ. ಅದಾದಮೇಲೆ ಅವರಿಗೆ ಸ್ವಲ್ಪ ನ್ಯೂಡಲ್ಸ್ ಮಾಡಿಕೊಟ್ಟೆ. ನ್ಯೂಡಲ್ಸ್ ತಿಂತೀನಿ, ತುಂಬ ದಿನ ಆಗೋಯ್ತು ಅಂತ ಎಲ್ಲ ಹೇಳ್ತಾಯಿದ್ರು. ಹಾಗಾಗಿ ನ್ಯೂಡಲ್ಸ್ ಮಾಡಿಕೊಟ್ಟಿದ್ದೆ. ಇಬ್ಬರು ಕುತ್ಕೊಂಡು ಅದನ್ನು ತಿಂತಾ ಕುತ್ಕೊಂಡಿದ್ದಾರೆ. ಅಂದರೆ ನಾನು ಡೈಲಿ ಏನು ಮಾಡಿಕೊಡಲ್ಲ, ಯಾವಾಗಲಾದರೂ ಒಂದು ಸಲ ಮಾಡಿಕೊಡ್ತೀನಿ. ಅವ್ರು ಬೇಕು ಅಂತ ಏನಾದರೂ ಹಠ ಮಾಡಿದಾಗ ಮಾತ್ರ ಮಾಡಿಕೊಡೋದು, ಇಲ್ಲ ಅಂತಂದರೆ ಮಾಡಿಕೊಡೋದಿಲ್ಲ. ಇವತ್ತು ಏನೋ ತುಂಬ ಕೇಳ್ತಾ ಇದ್ರಲ್ಲ ಅಂತ ಹೇಳ್ಬಿಟ್ಟು ಮಾಡಿಕೊಟ್ಟೆ. ಇಲ್ಲ ಅಮ್ಮ ಒಂದೆರಡು ಬಟ್ಟೆಗಳು ಇದ್ವು, ಅವನ್ನ ಒಗಿತಾ ಇದ್ದಾರೆ. ಮತ್ತು ನೀರು ಬಿಟ್ಟಿದ್ರೆ ನೀರು ತೊಗೊಂಬರ್ತಾಯಿದ್ರು. ನನಗೆ ಯಾಕೋ ಇದ್ದಕ್ಕಿದ್ದಂಗೆ ಫುಲ್ಲು ಒಂಥರ ಬ್ಯಾಕ್ ಪೇನ್ ಎಲ್ಲ ಬರ್ತಾಯಿತ್ತು. ಅದಕ್ಕೋಸ್ಕರ ನಾನು ಸುಮ್ಮನೆ ಕುತ್ಕೊಂಡ್ಬಿಟ್ಟೆ. ಅಮ್ಮ ಸ್ವಲ್ಪ ಹೊತ್ತು ಆಯಿಂಟ್ಮೆಂಟ್ ಹಚ್ಕೊಂಡು ಸುಮ್ಮನೆ ಒಂದು ಸ್ವಲ್ಪ ಹೊತ್ತು ಮಲ್ಕೋ, ಸರಿ ಹೋಗುತ್ತೆ ಅಂತ ಹೇಳಿದರು. ಮಲ್ಕೊಳ್ಳೋಣ ಅಂದರೆ ಇಬ್ಬರು ನ್ಯೂಡಲ್ಸ್ ಮಾಡಿಕೊಡು ಅಂತ ಹೇಳಿದ್ರಲ್ವ, ಅದನ್ನು ಮಾಡಿಕೊಟ್ಟಿದ್ದೆ. ಅದನ್ನು ತಿಂತಾ ಕೂತಿದ್ರು. ಅವ್ರು ತಿಂದಾದಮೇಲೆ ಮಲ್ಕೊಂಡ್ರಾಯ್ತು ಅಂತ ಅಂದ್ಕೊಂಡು ನಾನು ಕೂಡ ಸುಮ್ಮನೆ ಕೂತ್ಕೊಂಡಿದ್ದೀನಿ. ಅಮ್ಮ ಏನು ಎಕ್ಸ್ಟ್ರಾ ಕೆಲಸ ಇದಾವೋ ಅದೆಲ್ಲ ಮಾಡ್ತಾಯಿದ್ದಾರೆ. ಮತ್ತು ಅಡುಗೆ ಕೂಡ ಮಾಡಬೇಕು, ಅಡುಗೆ ಇನ್ನೂ ಮಾಡಿಲ್ಲ. ಅವ್ರಿಗೆ ಜಸ್ಟು ನೂಡಲ್ಸ್ ಒಂದು ಮಾಡಿಕೊಟ್ಟಿದ್ದೀನಿ, ಅವ್ರು ತಿನ್ಕೊಂಡು ಕೂತ್ಕೊಂಡಿದ್ರು. ಇನ್ನೇನು ಅಡುಗೆ ಕೆಲಸನೂ ಕೂಡ ಸ್ಟಾರ್ಟ್ ಮಾಡ್ಕೋಬೇಕು. ಸ್ವಲ್ಪ ಹೊತ್ತು ಕುತ್ಕೊಂಡು ಆಮೇಲೆ ಬೇಕಾದರೆ ಸ್ಟಾರ್ಟ್ ಮಾಡಿದ್ರಾಯಿತು. ಏನು ಸ್ವಲ್ಪ ಹೊತ್ತಾಗುತ್ತೆ ಅಷ್ಟೇ. ಒಂದು ಕಡೆಗೆ ರೈಸ್ ಮಾಡೋದಕ್ಕಿಟ್ಟು ಇನ್ನೊಂದು ಕಡೆಗೆ ಏನಾದರೂ ಸಾಂಬಾರಿಗೆಲ್ಲ ಜೋಡಿಸಿಟ್ಕೊಂಡ್ಬಿಟ್ರೆ ಎರಡು ಕಡೆ ಹಾಗೇ ಬಿಡುತ್ತೆ. ಒಂದು ಅರ್ಧ ಗಂಟೆ ಟೈಮ್ ಇದ್ದರೆ ಸಾಕು ಅವೆರಡನ್ನು ಮಾಡೋದಕ್ಕೆ. ಅದಕ್ಕೋಸ್ಕರ ಬೇಡ ಬಿಡು, ಮತ್ತು ಆಮೇಲೆ ಮಾಡಿದ್ರಾಯ್ತು ಅಂದ್ಬಿಟ್ಟು ನಾನು ಕೂಡ ಸುಮ್ಮನಾದೆ. ಇಲ್ಲಿ ಮಕ್ಕಳು ಕೂಡ ಕುತ್ಕೊಂಡು ತಿಂತಾ ಇದ್ದಾರೆ. ಮತ್ತು ನಮ್ಮ ಮನೆಯವ್ರದ್ದು ಇವಾಗ ಜಸ್ಟು ಪೂಜೆ ಆಯಿತು. ಅವರು ಪೂಜೆ ಮಾಡಿಬಿಟ್ಟು ಸ್ವಲ್ಪ ಹೊತ್ತು ಕುತ್ಕೊಂಡಿದ್ದಾರೆ. ಅಂದರೆ ಅವರು ಪೂಜೆ ಆದಮೇಲೆ ಲಿಂಗ ಪೂಜೆ ಮಾಡ್ಕೊಳೋದು, ಸ್ವಲ್ಪ ಹೊತ್ತು ಧ್ಯಾನ ಮಾಡೋದು, ಹಂಗೆಲ್ಲ ಮಾಡ್ತಾರೆ. ಅದನ್ನೇ ಮಾಡ್ತಾ ಕುತ್ಕೊಂಡಿದ್ರು ಅವರು. ನಾನು ಇವತ್ತು ಹೇಳಿದ್ನಲ್ಲ, ಏನು ಮಾಡೋದಕ್ಕೂ ಕೂಡ ಮನಸ್ಸಿಲ್ಲ, ಫುಲ್ ಬೆನ್ನೋವೆಲ್ಲ ಇರೋದ್ರಿಂದ. ಹಾಗಾಗಿ ನಾನು ಕೂಡ ಸುಮ್ಮನೆ ಕುತ್ಕೊಂಡು ಇಲ್ಲಿ ರೆಸ್ಟ್ ಮಾಡ್ತಾ ಇದ್ದೀನಿ. ನನಗೆ ಮೊದಲೆಲ್ಲ ಈ ಥರ ಗೊತ್ತಿರಲಿಲ್ಲ ಬ್ಯಾಕ್ ಪೇಯ್ನ್ ಅಂದರೆ ಏನು, ತಲೆನೋವು. ನಿಜವಾಗ್ಲೂ ತಲೆನೋವು ಕೂಡ ನನಗೆ ಗೊತ್ತಿರಲಿಲ್ಲ. ತಲೆನೋವು ಅನ್ನೋದು ಇವಾಗ ಇವಾಗ ನನಗೆ ಗೊತ್ತಾಗ್ತಾ ಇರೋದು. ನನಗೆ ಮದುವೆಗಿಂತ ಮುಂಚೆ ನನಗೆ ತಲೆನೋವು ಅನ್ನೋದೇ ಬಂದಿಲ್ಲ. ನನಗೆ ಎಲ್ಲರೂ ತಲೆನೋವು ತಲೆನೋವು ಅಂತ ಹೇಳ್ತಾ ಇದ್ದರೆ, ಏನಿದು ತಲೆನೋವು ಅಂದರೆ ಹೆಂಗೆ ನೋವುತ್ತೆ ಅಂತ ಹೇಳ್ತಾ ಇದ್ದೆ. ಬಟ್ ಇವಾಗ ಯಾವಾಗಲಾದ್ರೂ ಒಂದು ಟೈಮ್ ಬಂದುಬಿಟ್ರೆ ತಲೆನೋವು, ಸಿಕ್ಕಾಪಟ್ಟೆ ನೋವು, ಅಪ್ಪ ಇದಾ ತಲೆನೋವು ಬೇಡವೇ ಬೇಡ ಅನ್ನೋ ಥರ ಫೀಲ್ ಆಗ್ತಾ ಇರುತ್ತೆ. ಆ ಥರ ಇವಾಗ ಇವಾಗ ಏನಾದರೂ ಒಂದೊಂದು ನೋವುಗಳು ಕಾಣಿಸ್ಕೊಳ್ತಾ ಇರುತ್ತೆ. ಏನಂದರೆ ನಾವು ಮಾಡುವಂಥ ಕೆಲವೊಂದಷ್ಟು ಮಿಸ್ಟೇಕಿಂದ ಇವೆಲ್ಲ ಆಗ್ತಾ ಇರ್ತವೆ. ನಾವು ಊಟದ್ದು ಪ್ರಾಬ್ಲಮ್ ಮಾಡಿಕೊಂಡ್ರೆ, ಟೈಮ್ ಸರಿಯಾಗಿ ಊಟ ಮಾಡದೇ ಇದ್ದರೆ, ಏನಾದರೂ ಹೆವಿ ಟೆನ್ಷನ್ ತೊಗೊಂಬಿಟ್ರೆ, ಮತ್ತು ಜಾಸ್ತಿ ಕೆಲಸಗಳನ್ನ ಮಾಡ್ತಾಯಿದ್ರೆ ಒಂದೊಂದು ಪ್ರಾಬ್ಲಮ್ಸ್ ಕ್ರಿಯೇಟ್ ಆಗ್ತಾ ಹೋಗುತ್ತೆ ಅಷ್ಟೇ. ಇವಾಗ ಮಕ್ಕಳಿಗೆ ಇದು ಮಧ್ಯಾಹ್ನ ಏನೋ ಅನಿಸುತ್ತೆ, ಅವರು ಅವತ್ತು ಮನೆಯಲ್ಲೇ ಇದ್ದರು. ರಜಾ ಕೂಡ ಇತ್ತು ಅವತ್ತು, ಈದ್ ಮಿಲಾದ್ ದಿನ ಇದು.
ಮತ್ತು ಮಕ್ಕಳಿಗೆ ಅವರಿಗೆ ಏನಾದ್ರು ಮಾಡಿಕೊಡು ಅಂತ ಹೇಳ್ತಾಯಿದ್ರು, ಅದಕ್ಕೋಸ್ಕರ ಬ್ರೆಡ್ ತರಿಸಿದೆ. ಬ್ರೆಡ್ಡನ್ನ ಸ್ವಲ್ಪ ತುಪ್ಪ ಹಚ್ಬಿಟ್ಟು ಹಂಗೆ ಸ್ವಲ್ಪ ಟೋಸ್ಟು ಥರ ಮಾಡಿಕೊಟ್ರೆ ಅವ್ರು ತಿಂತಾರೆ, ಅದು ಅವ್ರಿಗೆ ತುಂಬ ಇಷ್ಟ. ಮತ್ತು ಅದಕ್ಕೆ ಏನಾದರೂ ತರಕಾರಿ ಅದು ಇದು ಸ್ಯಾಂಡ್ವಿಚ್ ಥರ ಮಾಡಿಕೊಡೋಣ ಅಂದರೆ ಅದನ್ನು ಅವ್ರು ನಿಜವಾಗ್ಲೂ ತಿನ್ನಲ್ಲ. ಅವ್ರಿಗೇನೆಂದರೆ ತುಪ್ಪ ಹಚ್ಚಿ ಅದನ್ನು ಜಸ್ಟ್ ಹಂಗೆ ಟೋಸ್ಟ್ ಮಾಡಿಕೊಟ್ರೆ ಒಂದು ರೀತಿ ಡಿಫ್ರೆಂಟಾಗಿ ಟೇಸ್ಟ್ ಇರುತ್ತೆ, ಅದನ್ನು ತುಂಬ ಇಷ್ಟಪಟ್ಟು ತಿಂತಾರೆ. ನನಗೇನು ಗೊತ್ತಾ, ಬ್ರೆಡ್ ಓಪನ್ ಮಾಡಿದ ತಕ್ಷಣ ಮೇಲ್ಗಡೆ ಲೇಯರು ಮತ್ತು ಲಾಸ್ಟ್ ಲೇಯರ್ ಬರುತ್ತಲ್ವ, ಅದನ್ನು ತಿನ್ನೋದಕ್ಕೆ ತುಂಬ ಇಷ್ಟ. ಹಾಗಾಗಿ ಓಪನ್ ಮಾಡಿದ ತಕ್ಷಣವೇ ಆ ಫಸ್ಟ್ ಲೇಯರ್ ಏನಿತ್ತು ಅದನ್ನು ತೊಗೊಂಡು ನಾನು ತಿಂದುಬಿಟ್ಟೆ. ಅದು ಏನೋ ಗೊತ್ತಿಲ್ಲ, ಮೊದಲಿಂದನೂ ಅಷ್ಟೇ ತುಂಬ ಇಷ್ಟ ನನಗೆ. ಎಲ್ಲರೂ ಕೂಡ ಮಿಡಲಲ್ಲಿ ಇರೋದನ್ನ ತೊಗೊಂಡು ತಿಂತಾರೆ, ನನಗೆ ಫಸ್ಟ್ ಲೇಯರೇ ಬೇಕು ಅಂತ ಕೇಳ್ತೀನಿ, ಮತ್ತು ಲಾಸ್ಟ್ ಲೇಯರ್ ಬೇಕು ಅಂತ ಕೇಳ್ತೀನಿ. ಅದೊಂದು ರೀತಿ ಏನೋ ಟೇಸ್ಟ್ ಡಿಫ್ರೆಂಟ್ ಅಂತ ಅನಿಸುತ್ತೆ, ಹಾಗಾಗಿ ನನಗೆ ಅದನ್ನು ತಿನ್ನೋದಕ್ಕೆ ಇಷ್ಟಪಡ್ತೀನಿ. ಮತ್ತು ಇವಾಗ ತುಪ್ಪ ಹಚ್ಬಿಟ್ಟು ಹಾಗೆ ಅದನ್ನು ಸ್ವಲ್ಪ ಟೋಸ್ಟ್ ಮಾಡಿ ಕೊಡ್ತಾಯಿದ್ದೀನಿ ನನ್ನ ಮಗಳಿಗೆ, ನನ್ನ ಮಗನಿಗೆ ಇದು ತುಂಬ ಇಷ್ಟ. ಮತ್ತು ನನಗೇನೆಂದರೆ ಸ್ವಲ್ಪ ಜಾಮ್ ಇರುತ್ತಲ್ವ, ಕಿಸಾನ್ ಜಾಮ್, ಅದನ್ನು ಹಚ್ಕೊಂಡು ತಿನ್ನೋದು ತುಂಬ ಇಷ್ಟ ನನಗೆ. ಬ್ರೆಡ್ಡಿಗೆ ಒಂದೇ ಅಲ್ಲ, ಚಪಾತಿಗೂ ಕೂಡ ನಾನು ಕಿಸಾನ್ ಜಾಮ್ ಹಚ್ಕೊಂಡು ರೋಲ್ ಮಾಡಿ ಇಟ್ಕೊಂಡು ಹೋಗ್ತಾಯಿದ್ದೆ ಕಾಲೇಜಿಗೆ ತಿನ್ನೋದಕ್ಕೆ. ಮತ್ತು ಒಂದು ಕೆಲಸ, ನಾನು ಫಸ್ಟೆಲ್ಲ ಮದುವೆಗಿಂತ ಮುಂಚೆ ಕೆಲಸಕ್ಕೆಲ್ಲ ಹೋಗ್ತಾಯಿದ್ನಲ್ವ, ಅವಾಗೂ ಅಷ್ಟೇ ಎಲ್ಲರೂ ಬ್ರೆಡ್ಡಿಗೆ ಜಾಮ್ ಹಚ್ಕೊಂಡು ತಿಂತಾಯಿದ್ರೆ ನನಗೆ ಚಪಾತಿಗೆ ಜಾಮ್ ಹಚ್ಕೊಂಡು ರೋಲ್ ಮಾಡಿ ಬಾಕ್ಸಲ್ಲಿ ಇಟ್ಕೊಂಡು ಹೋಗ್ತಿದ್ದೆ ನಾನು ಮಧ್ಯಾಹ್ನದ ಊಟ ಮಾಡೋದಕ್ಕೆ. ಅಷ್ಟೊಂದು ಇಷ್ಟ. ಇವಾಗೆಲ್ಲ ಅವಾಗ ಏನು ಇಷ್ಟಪಟ್ಟು ತಿಂತಾಯಿದ್ನೋ ಅದನ್ನೆಲ್ಲ ಇವಾಗ ಕಟ್ ಡೌನ್ ಮಾಡಿಬಿಟ್ಟಿದ್ದೀನಿ, ಅದು ಯಾವುದೂ ತಿಂತಾಯಿಲ್ಲ. ಏನಂದರೆ ಆವಾಗ ನಮಗೆ ಬಾಯಿ ರುಚಿಗೆ ಏನು ಸಿಗುತ್ತೋ ಅದನ್ನು ತಿನ್ನೋದಕ್ಕೆ ಟ್ರೈ ಮಾಡ್ತಾಯಿದ್ವಿ. ಆದರೆ ಇವಾಗ ಆರೋಗ್ಯದ ಕಡೆ ಗಮನ ಕೊಡ್ತೀವಿ, ನಾವು ಏನು ತಿಂದರೆ ಆರೋಗ್ಯವಾಗಿರ್ತೀವೋ ಅದನ್ನು ನೋಡ್ಕೊಂಡು ತಿಂತೀವಿ. ಆ ಥರ ಮದುವೆಗಿಂತ ಮುಂಚೆ ಲೈಫ್ ಬೇರೆ, ಮದುವೆ ಆದಮೇಲೆ ಲೈಫ್ ಬೇರೆ ಅಂತಾರಲ್ವ, ಎಲ್ಲದರಲ್ಲೂ ಕೂಡ ಚೇಂಜಸ್ ಬಂದುಬಿಡುತ್ತೆ. ಒಂದು ಮೇಕಪ್ ಮಾಡ್ಕೊಳೋದ್ರಲ್ಲಿರ್ಬೋದು, ಒಂದು ರೆಡಿ ಆಗೋದ್ರಲ್ಲಿ ಇರ್ಬೋದು, ಅಥವಾ ತಿನ್ನೋದ್ರಲ್ಲಿರ್ಬೋದು, ಒಂದು ಡ್ರೆಸ್ಸಿಂಗ್ ಸೆನ್ಸಲ್ಲಿರ್ಬೋದು, ಎಲ್ಲ ಚೇಂಜಸ್ ಆಗುತ್ತೆ ಮದುವೆ ಆದಮೇಲೆ, ಮದುವೆಗಿಂತ ಮುಂಚೆ. ಕೆಲವೊಬ್ಬರು ಮದುವೆಗಿಂತ ಮುಂಚೆ ಫುಲ್ಲು ಸೈಲೆಂಟ್ ಇರ್ತಾರೆ, ಮದುವೆ ಆದಮೇಲೆ ಸ್ವಲ್ಪ ಜೋರಾಗ್ತಾರೆ. ಕೆಲವೊಬ್ಬರು ಮದುವೆಗಿಂತ ಮುಂಚೆ ಜೋರು ಇರ್ತಾರೆ, ಮದುವೆ ಆದಮೇಲೆ ಸೈಲೆಂಟ್ ಆಗ್ತಾರೆ. ಆ ಥರ ಒಂದೊಂದು ಡಿಫ್ರೆನ್ಸ್ ಅನ್ನೋದು ಬಂದೇ ಬಿಡುತ್ತೆ ನಮ್ಮ ಲೈಫಲ್ಲಿ. ಹೆಣ್ಮಕ್ಳಿಗಂತಲ್ಲ, ಗಂಡು ಮಕ್ಕಳಲ್ಲೂ ಕೂಡ ಬರುತ್ತೆ. ಮದುವೆಗಿಂತ ಮುಂಚೆ ಒಂಥರ ಇರ್ತಾರೆ, ಮದುವೆ ಆದಮೇಲೆ ಒಂಥರ ಇರ್ತಾರೆ. ಹಾಗೇನೆ ಜೀವನ. ಟೈಮ್ ಹೋಗೋದೇ ಗೊತ್ತಾಗೋದಿಲ್ಲ, ದಿನ ದಿನಕ್ಕೂ ಟೈಮ್ ಹೋಗೋದು ಗೊತ್ತಾಗಲ್ಲ. ಟೈಮ್ ಎಷ್ಟು ಫಾಸ್ಟಾಗಿ ಹೋಗ್ತಾ ಇದೆ ಅಂದರೆ ನಾವು ಕಣ್ಮುಚ್ಚಿ ಕಣ್ಣು ತೆಗಿಯೋಷ್ಟರಲ್ಲಿ ನೆಕ್ಸ್ಟ್ ಡೇ ಬಂದೇ ಬಿಡುತ್ತೆ ಆ ಥರ. ಆದರೆ ಇರೋಷ್ಟು ದಿವಸ ಎಲ್ಲರ ಜೊತೆ ಹ್ಯಾಪಿಯಾಗಿ, ಇರೋಷ್ಟು ದಿವಸ ಖುಷಿ ಖುಷಿಯಾಗಿರಬೇಕು ನಿಜವಾಗ್ಲೂ. ಸುಮ್ಮನೆ ಟೆನ್ಷನ್ ಮಾಡಿಕೊಂಡು ಅದನ್ನು ಮಾಡಬೇಕಿತ್ತು, ಇದನ್ನು ಮಾಡ್ಕೋಬೇಕಿತ್ತು, ಹಂಗೆ ಮಾಡ್ಕೋಬೇಕಿತ್ತು, ಆಸ್ತಿ ಮಾಡ್ಕೋಬೇಕಿತ್ತು, ಇದು ಮಾಡ್ಕೋಬೇಕಿತ್ತು ಅಂತ ತುಂಬ ಆಸೆ ಇರುತ್ತೆ, ಇಲ್ಲ ಅಂತಲ್ಲ, ಯಾರಿಗೆ ಆಸೆ ಇಲ್ದಂಗಿಲ್ಲ, ಇರುತ್ತೆ.
ಆದರೆ ಜಾಸ್ತಿ ಅದ್ರ ಮೇಲೆ ಕಾನ್ಸಂಟ್ರೇಷನ್ ಮಾಡಿ ನಾವು ಪ್ರೆಸೆಂಟ್ ನಮ್ದು ಏನು ಲೈಫ್ ಇದೆಯೋ ಅದನ್ನು ನಾವು ಮರಿತಾ ಹೋಗ್ತೀವಿ. ಪ್ರೆಸೆಂಟ್ ನಮ್ಮ ಲೈಫ್ನ ನಾವು ಕಳ್ಕೊತಾ ಹೋಗ್ತೀವಿ. ದಿನ ದಿನ ನಾವು ಕಳೀತಾ ಹೋಗ್ತೀವಿ. ನೆಕ್ಸ್ಟು ಫ್ಯೂಚರ್ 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 ಅಂತ ಯೋಚನೆ ಮಾಡಿ ಪ್ರೆಸೆಂಟ್ ಡೇನ ನಾವು ಕಳೀತಾ ಹೋಗ್ತೀವಿ. ಸುಮ್ಮನೆ ಅದು ವೇಸ್ಟ್ ಆಗ್ತಾ ಹೋಗುತ್ತೆ. ಅದ್ರ ಬದಲು ಓಕೆ ಫ್ಯೂಚರ್ಗೂ ಕೂಡ ಯೋಚನೆ ಮಾಡೋಣ, ಪ್ರೆಸೆಂಟ್ ಏನಿದೆ ನಮ್ಮ ಲೈಫ್ನ ಅದನ್ನು ಕೂಡ ಎಂಜಾಯ್ ಮಾಡೋಣ ಅಷ್ಟೇ. ಯಾಕಂದರೆ ಇರೋಷ್ಟು ದಿವಸ ಆರಾಮಾಗಿ ಖುಷಿ ಖುಷಿಯಾಗಿ ಇರಬೇಕು. ಸುಮ್ಮನೆ ಏನೋ ಟೆನ್ಷನ್ ಮಾಡಿಕೊಂಡು ನಮ್ಮಿಂದ ಇನ್ನೊಬ್ಬರಿಗೂ ಅದು ಪ್ರಾಬ್ಲಮ್ ಆಗೋದು ಬೇಡ. ಯಾವಾಗ ಏನಾಗುತ್ತೋ ಒಂದು ಗೊತ್ತಾಗಲ್ಲ ಅಲ್ವಾ? ಸೊ ಇದ್ದಾಗ ಇರಬೇಕಾದ್ರೇ ಖುಷಿಯಾಗಿರೋದು ಎಷ್ಟೋ ವಾಸಿ. ಅದಾದಮೇಲೆ ಮನೆಗೆ ಸ್ವಲ್ಪ ಸಾಮಾನು ಖಾಲಿಯಾಗಿತ್ತು. ಆಮೇಲೆ ಹಿಟ್ಟು ಸ್ಪ್ರೇ ತೊಗೊಂಬಂದೆ ಜಿರಳೆ ಕಾಟಕ್ಕೋಸ್ಕರ, ಅದು ಒಂದು. ಆಮೇಲೆ ಮತ್ತು ನ್ಯೂಡಲ್ಸ್ ಪ್ಯಾಕೆಟು. ನನ್ನ ಮಗಳು ಕೇಳಬೇಕಲ್ವ, ಬೇಕಮ್ಮ ಬೇಕಮ್ಮ ಅಂತ ಹೇಳಿ ಹಠ ಮಾಡಿದ್ಲು. ಇವತ್ತು ರೇಷನ್ ತರಕ್ಕೆ ಅವಳನ್ನ ಕರ್ಕೊಂಡೋಗಿದ್ದೆ, ಹಾಗಾಗಿ ಅವಳಿಗೆ ನ್ಯೂಡಲ್ಸ್ ಪ್ಯಾಕೆಟ್ 2 ತೊಗೊಂಬಂದೆ. ಮತ್ತು ಪುಳಿಯೋಗರೆ ಪ್ಯಾಕೆಟು ಒಂದೆರಡು. ಆಮೇಲೆ ಸೋಪು ದಿನಾ ಉಪಯೋಗಿಸೋದಕ್ಕಂತೂ ಸೋಪ್ ಬೇಕೇ ಬೇಕು ಮನೆಗೆ ಬಟ್ಟೆ ತೊಳೆಯೋದಕ್ಕೆ, ಹಾಗಾಗಿ ಸೋಪ್ ತೊಗೊಂಬಂದಿದ್ದೀನಿ. ಇದು ಮಂಕಿ 555 ಅಂತ ಬರುತ್ತಲ್ವ, ಅದನ್ನು ತಂದಿದ್ದೀನಿ. ಆದರೆ ಇದಕ್ಕೆ ಯಾವುದೇ ರೀತಿ ಸ್ಮೆಲ್ ಇರಲ್ಲ, ಆದರೆ ಸೋಪು ಸ್ವಲ್ಪ ಚೆನ್ನಾಗಿ ಬರುತ್ತೆ, ಬಟ್ಟೆ ಎಲ್ಲ ಕ್ಲೀನ್ ಆಗ್ತವು, ಹಾಗಾಗಿ ಇದನ್ನು ತಂದಿದ್ದೀನಿ ಮಂಕಿ 555. ಮತ್ತು ಇದು ಡಾಬರ್ ರೆಡ್ ಪೇಸ್ಟು, ಇದು 20 ರೂಪಾಯ್ದು, ಇದು ಚೆನ್ನಾಗಿರುತ್ತೆ ಹಾಗಾಗಿ. ಮತ್ತು ಶೇಂಗಾ, ಆಮೇಲೆ ಬೂಸ್ಟ್ ಪ್ಯಾಕೆಟು. ಇವಾಗ ಸ್ವಲ್ಪ ಟೀ ಕಡಿಮೆ ಮಾಡಿದ್ದೀನಲ್ವ, ಹಾಗಾಗಿ ಬೂಸ್ಟಿಗೆ ಅಡಿಕ್ಟ್ ಆಗಿದ್ದೀನಿ. ಬೂಸ್ಟ್ ಒಂದು 4 ಪ್ಯಾಕೆಟ್ಸ್ನ 5 ರೂಪಾಯಿ ಒಂದು ಬರುತ್ತಲ್ಲ, ಅದನ್ನು ತಂದ್ಕೊಂಡೆ. ಅದಾದಮೇಲೆ ಇದು ಮಾರ್ಗೋ ಸೋಪು, ಅದೊಂದೆರಡು. ಆಮೇಲೆ ಇದು ಸಂತೂರ್ ಸೋಪು, ಇದು 10 ರೂಪಾಯಿಗೆ ಒಂದು ಬರುತ್ತಲ್ವ, ಅದನ್ನು ಒಂದು ಕಟ್ ತೊಗೊಂಬಂದಿದ್ದೀನಿ. ಒಂದೇ ತೊಗೊಂಬರ್ಬೋದಿತ್ತು ದೊಡ್ಡದು, ಆದರೆ ನನ್ನ ಮಕ್ಕಳು ತುಂಬ ಹಾಳು ಮಾಡ್ತಾರೆ. ಫೇಸ್ ವಾಶ್ ಮಾಡೋದಕ್ಕೋಗಿ ನೀರಲ್ಲಿಟ್ಟು ಬಂದುಬಿಡ್ತಾರೆ, ಸುಮ್ಮನೆ ಕರ್ಗೋಗುತ್ತೆ. ಹಾಗಾಗಿ ಈ ಥರ ಚಿಕ್ಕು ತೊಗೊಂಬರ್ತೀನಿ. ಮತ್ತು ಇದು ಹುರ್ಗಡ್ಲೆ, ಅದನ್ನೊಂದಿಷ್ಟು ತೊಗೊಂಬಂದಿದ್ದೀನಿ. ಆಮೇಲೆ ಇದು ಧೂಪದ ಕಡ್ಡಿ, ಆಮೇಲೆ ಸಕ್ಕರೆ, ಮೇನ್ ಸ್ವಲ್ಪ ಇವಾಗ ಸದ್ಯಕ್ಕೆ ಏನು ಬೇಕೋ ಅದನ್ನಷ್ಟೇ ತಂದಿದ್ದೀನಿ, ಜಾಸ್ತಿ ಏನು ತರೋದಕ್ಕೋಗಿಲ್ಲ. ಇದಂತೂ ಡೈಲಿ ನಮಗೆ ಪೂಜೆಗೆ ಬೇಕೇ ಬೇಕು, ಹಾಗಾಗಿ ಇದನ್ನೊಂದು ತಂದ್ಕೊಂಡಿದ್ದೀನಿ. ರಿಲಯನ್ಸ್ ಮಾರ್ಟಿಗೆ ಹೋದರೆ ಅದನ್ನು ನಾನು ಯಾವುದದು ಮಂಗಳ್ ದೀಪ ಅವ್ರದ್ದು ಬರುತ್ತಲ್ವ, ಅದನ್ನು ತೊಗೊಂಬರ್ತೀನಿ, ಅದು ಚೆನ್ನಾಗಿರುತ್ತೆ. ಇದು ಮಂಗಳ್ ದೀಪ ಅವ್ರದ್ದು ಇಲ್ಲಿ ಸಿಗಲ್ಲ ಮನೆ ಹತ್ರ, ಹಾಗಾಗಿ ಇದನ್ನು ತೊಗೊಂಬಂದಿದ್ದೀನಿ. ಸೊ ಇಷ್ಟು ದಿನಸಿ ಸಾಮಾನು. ಅದಾದಮೇಲೆ ಇದು ನೆಕ್ಸ್ಟ್ ಡೇ ಭ್ರಮರಂಗೆ ಹುಷಾರಿಲ್ಲ ಅಂತ ಹೇಳಿದ್ನಲ್ವ, ಆವತ್ತು ನಾನು ಭ್ರಮರನ್ನ ಹಾಸ್ಪಿಟಲ್ ಕರ್ಕೊಂಡೋಗಿದ್ದೆ. ಚೆಕಪ್ ಎಲ್ಲ ಮುಗಿಸ್ಕೊಂಡು ಹೊರಗೆ ಬಂದು ವೇಟ್ ಮಾಡ್ತಾಯಿದ್ದೀವಿ. ಇಲ್ಲಿ ಶಿರಪ್ಪು ಒಂದು ತಗೊಳೋಣ ಅಂತ ಹೇಳಿ ಕೌಂಟ್ರಲ್ಲಿ ನಮ್ಮ ಮನೆಯವರು ಅಲ್ಲಿ ನಿಂತ್ಕೊಂಡು ವೇಟ್ ಮಾಡ್ತಾಯಿದ್ದಾರೆ. ಇದು ಹಾಸ್ಪಿಟಲ್ ಬಂದು ಬಾಪೂಜಿ ಮಕ್ಕಳು ಹಾಸ್ಪಿಟ್ಲು, OPD ಅಂತೀವಲ್ಲ ಅದು, ಅಲ್ಲಿಗೆ ಕರ್ಕೊಂಬಂದಿದ್ದೀನಿ. ಇಲ್ಲಿ ಚೆನ್ನಾಗಿ ನೋಡ್ತಾರೆ. ಮತ್ತು ಅವಳಿಗೆ ರೆಗ್ಯುಲರಾಗಿ ತೋರಿಸ್ತಾ ಇದ್ದಿದ್ದು ಬಸಂತ್ ಕುಮಾರ್ ಡಾಕ್ಟರ್ ಅಂತ ಹೇಳಿ ದಾವಣಗೆರೆಯಲ್ಲಿ.
ಅಲ್ಲಿ ತೋರಿಸ್ತಾ ಇದ್ದೆ. ಆದರೆ ಇಲ್ಲೂ ಅವಳಿಗೆ ಅಡ್ಜಸ್ಟ್ ಆಗಿದೆ, ಹಾಗಾಗಿ ನಾನು ಇಲ್ಲಿಗೆ ಕರ್ಕೊಂಬಂದೆ ಇವತ್ತು. ಕರ್ಕೊಂಬಂದು ಅವಳಿಗೆ ಬೆಳಗ್ಗೆನೇ ಬೇಗ ಬಂದಿದ್ದರಿಂದ ನಮಗೆ ಬೇಗನೆ ಆಯಿತು. ಅಕಸ್ಮಾತ್ ನಾವು ಈಗೇನು ಶಿರಪ್ ತೊಗೊಂಬರಕ್ಕಂತ ನಿಂತಿದ್ದೀವೋ ಈ ಟೈಮಲ್ಲಿ ಏನಾದರೂ ಒಂದು ಅರ್ಧ ಗಂಟೆ ಲೇಟಾಗಿ ಬಂದಿದ್ದರೆ ನಿಜವಾಗ್ಲೂ ತುಂಬಾ ಲೇಟ್ ಆಗ್ತಾಯಿತ್ತು. ಅಷ್ಟೊಂದು ರಶ್ಶು, ಮತ್ತು ಮಕ್ಕಳಿಗಂತೂ ಹೇಳಂಗೆ ಇಲ್ಲ, ಅಷ್ಟು ಹುಷಾರು ತಪ್ಪಿ ಹುಷಾರು ತಪ್ಪಿ ಬೀಳ್ತಾ ಇದ್ದಾರೆ. ಇದು ವೈರಲ್ ಫೀವರ್ ಅಂತೆ, ಮಕ್ಕಳನ್ನ ಸ್ವಲ್ಪ ಜಾಗೃತೆಯಿಂದ ನೋಡ್ಕೊಳ್ಳಿ. ಸ್ವಲ್ಪ ಶೀತ ಕೆಮ್ಮಾಗಿದೆ ಅಂದರೆ ಇಮಿಡಿಯೇಟ್ಲಿ ಹಾಸ್ಪಿಟಲ್ ಕರ್ಕೊಂಡೋಗಿ. ಯಾಕಂದರೆ ಈ ಶೀತ ಕೆಮ್ಮು ಬಂತಂದರೆ ಅಂದ ತಕ್ಷಣವೇ ಅದು ಜ್ವರನೂ ಇಮಿಡಿಯೇಟ್ಲಿ ಬಂದುಬಿಡುತ್ತೆ. ಹಾಗಾಗಿ ಸ್ವಲ್ಪ ಬೇಗನೆ ನಾವು ಶಿರಪ್ಪು ಡಾಕ್ಟರ್ ಕನ್ಸಲ್ಟ್ ಮಾಡಿದರೆ ಸ್ವಲ್ಪ ಬೇಗನೆ ಮಕ್ಕಳು ಕ್ಯೂರ್ ಆಗ್ತಾರೆ, ಇಲ್ಲಾಂದರೆ ತುಂಬಾ ಸಫರ್ ಮಾಡಬೇಕಾಗುತ್ತೆ. ನಿಜವಾಗ್ಲೂ ಹಾಸ್ಪಿಟಲ್ಗೆ ಬಂದಾಗ ತುಂಬಾ ಭಯ ಆಗೋಯ್ತು ಮಕ್ಕಳನ್ನೆಲ್ಲ ನೋಡಿ. ಅಷ್ಟೊಂದು ಜನ ಮಕ್ಕಳು, ಚಿಕ್ಕ ಚಿಕ್ಕ ಮಕ್ಕಳು, ದೊಡ್ಡ ಮಕ್ಕಳು, ಒಂದು 10-11 ಏಜ್ವರೆಗೂ ಕೂಡ ಎಷ್ಟು ಹುಷಾರು ತಪ್ಪಿ ಹುಷಾರು ತಪ್ಪಿ ಮಲ್ಕೊಂಡಿದ್ರು ಅಂದರೆ ಅವ್ರು ನೋಡೇ ಒಂಥರ ಒಂದು ತಲೆನೇ ತಿರುಗೋಯ್ತು ನನಗೆ. ಯಾಕಂದರೆ ನಾವು ದೊಡ್ಡೋರೇ ಒಂದು ಸ್ವಲ್ಪ ಹುಷಾರು ತಪ್ಪಿದರೆ ಸಾಕು ತಡ್ಕೊಳಲ್ಲ, ಅಂಥದ್ರಲ್ಲಿ ಮಕ್ಕಳು ಹೇಗೆ ತಡ್ಕೊತಾರಲ್ವ, ಅವ್ರು ನೋಡಿ ತುಂಬಾ ಭಯ ಆಗೋಯ್ತು, ಗಾಬರಿ ಕೂಡ ಆಯಿತು. ಪುಟ್ಟ ಪುಟ್ಟ ಮಕ್ಕಳು ಫ್ರೆಂಡ್ಸ್, ಅವ್ರನ್ನೆಲ್ಲ ಇಮಿಡಿಯೇಟ್ಲಿ OPDಗೆ ಅಡ್ಮಿಟ್ ಮಾಡಿ, ಇಮಿಡಿಯೇಟ್ಲಿ ಎಮರ್ಜೆನ್ಸಿಗೆ ಹಾಕಿ ಅಂತ ಹೇಳ್ತಾ ಇದ್ದಾರೆ. ಅದು ನೋಡೇ ಒಂಥರ ನನಗೆ ಕಣ್ಣಲ್ಲಿ ನೀರು ಬಂದುಬಿಡ್ತು. ಹಾಗಾಗಿ ದಯವಿಟ್ಟು ಮಕ್ಳಿಗೆ ಏನಾದ್ರು ಸ್ವಲ್ಪ ಹುಷಾರು ತಪ್ಪಿತು ಅಂದರೆ ಅದನ್ನು ನೆಗ್ಲೆಕ್ಟ್ ಮಾಡೋದಕ್ಕೆ ಹೋಗ್ಬೇಡಿ, ಕರ್ಕೊಂಡೋಗಿ ಹಾಸ್ಪಿಟಲ್ ತೋರಿಸಿ, ಒಳ್ಳೆ ಶಿರಪ್ಪು ಮಾತ್ರೆಗಳ್ನ ಹಾಕಿ. ಇವಾಗ ಬಂದಿರೋವಂಥದ್ದು ವೈರಲ್ ಫೀವರ್ ಅಂತ ಹೇಳ್ತಾ ಇದ್ದಾರೆ. ಅದನ್ನು ನಾವು ಡಾಕ್ಟರ್ಗೆ ತೋರಿಸಿದಾಗ ಅವ್ರು ಕೊಡುವಂಥ ಮೆಡಿಸನ್ನಿಂದ ಒಂದು 3-4 ದಿನದಲ್ಲೇ ಕ್ಯೂರ್ ಆಗುತ್ತೆ. ನಾವು ಅದನ್ನು ಬಿಟ್ಕೊತ ಹೋದರೆ ಮಕ್ಳಿಗೆ ತುಂಬಾ ಡೇಂಜರಸ್ ಆಗುತ್ತೆ, ಅವ್ರು ತುಂಬ ಹೆಲ್ತ್ ಹಾಳಾಗ್ತಾ ಹೋಗುತ್ತೆ. ಆಮೇಲೆ ಅದನ್ನು ಕ್ಯೂರ್ ಮಾಡೋದು ತುಂಬ ಕಷ್ಟ. ಅದಕ್ಕೋಸ್ಕರ ದಯವಿಟ್ಟು ಮಕ್ಳಿಗೆ ಏನಾದ್ರು ಸ್ವಲ್ಪ ಹುಷಾರು ತಪ್ಪಿತು ಅಂದರೂ ಕೂಡ ನೀವು ಬೇಗ ಕರ್ಕೊಂಡೋಗಿ. ಇವಾಗ ಇರೋದೇ ವಾತಾವರಣ ಹೀಗೆ, ಮಳೆಗಾಲ ಅಲ್ವಾ, ಹೋಗಲಿ ಬಿಡು ಏನಾಗಲ್ಲ ಅಂತಂದು ಹೇಳಿ ನೆಗ್ಲೆಕ್ಟ್ ಮಾಡೋದಕ್ಕೆ ಹೋಗ್ಬೇಡಿ. ಮಳೆಗಾಲ ಹೌದು ಒಪ್ಕೋತೀವಿ, ವಾತಾವರಣನೂ ಕೂಡ ಆಗಿದೆ ಒಪ್ಕೋತೀವಿ, ಆದರೆ ಸ್ವಲ್ಪ ಜಾಗ್ರತೆಯಿಂದ ಇರಿ ಅಷ್ಟೇ. ನಾವು ಮಾಡುವಂಥ ಒಂದು ಚಿಕ್ಕ ಬೇಜವಾಬ್ದಾರಿತನದಿಂದ ತುಂಬಾ ದೊಡ್ಡ ಪರಿಣಾಮವನ್ನು ನಾವು ಅನುಭವಿಸ್ಬೇಕಾಗತ್ತೆ, ಮಕ್ಕಳು ಅನುಭವಿಸ್ಬೇಕಾಗತ್ತೆ. ಹಾಗಾಗಿ ದಯವಿಟ್ಟು ಸ್ವಲ್ಪ ಹುಷಾರಾಗಿರಿ ಆಯಿತಾ. ಆದಷ್ಟು ಮಕ್ಕಳಿಗೆ ಕಾಯಿಸಿ ಆರಿಸಿರುವಂಥ ನೀರನ್ನು ಕೊಡಿ, ಬಿಸಿ ಬಿಸಿಯಾಗಿರುವಂಥ ಊಟನ ಕೊಡಿ. ಮತ್ತು ಲಂಚ್ ಬಾಕ್ಸ್ ಕೊಡ್ಬೇಕಾದ್ರೆ ಬಿಸಿ ಬಿಸಿಯಾಗಿ ಕೊಡೋದಕ್ಕಾಗೋದಿಲ್ಲ, ಆದ್ರೂ ಕಾಯಿಸಿ ಆರಿಸಿರುವಂಥ ನೀರನ್ನು ಕೊಡಿ ಆಯಿತಾ. ಅದನ್ನಾದರೂ ಮಾಡಿ, ತುಂಬಾ ಒಳ್ಳೆಯದು. ಮತ್ತು ಮಕ್ಕಳಿಗೆ ಏನಾದರೂ ಸ್ವಲ್ಪ ಶೀತ ಕಫ ಬರ್ತಾಯಿದೆ ಅಂದರೆ ಸಾಕು, ನೀರನ್ನ ನೀವು ಬಿಸಿ ಮಾಡೋ ಟೈಮಲ್ಲಿ ಸ್ವಲ್ಪ ಶುಂಠಿ, ಹಸಿ ಶುಂಠಿ ಇರುತ್ತಲ್ವ, ಅದನ್ನು ಜಜ್ಜಿ ಹಾಕ್ಬಿಟ್ಟು ಅದನ್ನು ಕುದಿಸಿ ಇಕ್ಕಿರಿ ಆ ನೀರನ್ನ. ಅದನ್ನು ಬಾಟ್ಲಿಗೆ ಹಾಕಿ ನೀವು ಕೊಡ್ಬೋದು, ಇಲ್ಲ ಅವ್ರು ಕುಡಿಯೋ ಟೈಮಲ್ಲಿ ನೀರನ್ನು ಆ ಥರ ಕೊಡ್ಬೋದು. ಆವಾಗ ಕಫ ಎಲ್ಲ ಕರಗುತ್ತೆ, ಮತ್ತು ಶೀತ ಏನಾದರೂ ಇದ್ದರೆ ಅದು ಕೂಡ ಕ್ಯೂರ್ ಆಗ್ತಾ ಹೋಗುತ್ತೆ. ಮನೆಯದು ಹೋಮ್ ರೆಮಿಡಿನೂ ಕೂಡ ಮಾಡಬೇಕು, ಹಾಗೆ ಡಾಕ್ಟರ್ ಕನ್ಸಲ್ಟ್ ಕೂಡ ಮಾಡಬೇಕು. ಆವಾಗಲೇ ನಮಗೆ 100ಗೆ 100% ರಿಸಲ್ಟ್ ಸಿಗೋಕ್ಕೆ ಸಾಧ್ಯ ಆಯಿತಾ. ಈಗ ಮಕ್ಕಳನ್ನ ಕರ್ಕೊಂಬರೋಣ ಅಂತ ಹೇಳ್ಬಿಟ್ಟು ಈಗ ಸ್ಕೂಲ್ ಕಡೆ ಹೋಗ್ತಾ ಇದ್ದೀನಿ. ಇದು ಯಾವತ್ತಂದರೆ ನೆಕ್ಸ್ಟ್ ಡೇ ಹೇಳಿದ್ನಲ್ವ ನಾನು, ಶನಿವಾರದ ವ್ಲಾಗು. ಅಜಯ್ ಒಬ್ಬನೇ ಸ್ಕೂಲಿಗೆ ಹೋಗಿದ್ದ, ಭ್ರಮರ ಮನೇಲಿದ್ಲು. ಹಾಗಾಗಿ ಅಜಯ್ನ ಕರ್ಕೊಂಬರೋಣ ಅಂತ ಹೇಳ್ಬಿಟ್ಟು ಇವಾಗ ಹೋಗ್ತಾ ಇದ್ದೀನಿ. ಅವನ್ನ ಕರ್ಕೊಂಡು ಬರಬೇಕು.
ಅವನಿಗೂ ಕೂಡ ಸ್ವಲ್ಪ ಶೀತ ಕೆಮ್ಮಾಗಿತ್ತು, ಮತ್ತು ಅವನಿಗೂ ಕೂಡ ಶಿರಪ್ ಬರ್ಸ್ಕೊಂಬಂದಿದ್ದೀನಿ. ಮತ್ತು ಅವನಿಗೆ ಏನಂದರೆ ಇವಾಗ ಶಿರಪ್ ಹಾಕ್ತೀನಿ, ಯಾಕಂದರೆ ಡಾಕ್ಟರ್ ಕೇಳಿಬಿಟ್ಟು ಅವನು ಎಷ್ಟು ವೇಟ್ ಇದ್ದಾನೆ ಮತ್ತು ಅವನಿಗೆ ಎಷ್ಟು ತೂಕ ಇದೆ ಮತ್ತು ಅವನ ಏಜ್ ಏನು ಎಲ್ಲ ಹೇಳಿಬಿಟ್ಟು ಅವನಿಗೆ ಶಿರಪ್ಪು ಎಲ್ಲ ತಗೊಂಬಂದಿದ್ದೀನಿ. ಇವಾಗ ಕರ್ಕೊಂಡು ಹೋಗ್ಬಿಟ್ಟು ಇವಾಗ ಅವನನ್ನು ಕರ್ಕೊಂಡೋಗಿ ಆ ಶಿರಪ್ನೆಲ್ಲ ಹಾಕ್ಬಿಟ್ಟು ಸ್ವಲ್ಪ ರೆಸ್ಟ್ ಮಾಡಿಸ್ಬೇಕು. ಇಲ್ಲಿಗೆ ಬಂದ್ವಿ ಅಂದರೆ ಒಂದು ರೀತಿ ನನಗೆ ಹೇಳ್ತೀನಲ್ಲ, ಫುಲ್ ಹಳ್ಳಿ ವಾತಾವರಣ ಇದು, ತುಂಬಾ ಚೆನ್ನಾಗಿರುತ್ತೆ. ಇಲ್ಲಿ ಬಂದ್ರೇ ಒಂದು ರೀತಿ ಮೈಂಡ್ ಫ್ರೆಶ್ ಅನಿಸುತ್ತೆ ನನಗೆ, ಮತ್ತು ತುಂಬ ಸೈಲೆಂಟ್ ಇರುತ್ತೆ ಏರಿಯಾ. ಸೊ ಇಷ್ಟು ಫ್ರೆಂಡ್ಸ್ ಇವತ್ತಿನ ವೀಡಿಯೋ. ನಿಮಗೆ ವಿಡಿಯೋ.